ಭರವಸೆ ನೀಡಿ ಮಾತು ತಪ್ಪಿದ ಖಂಡ್ರೆ ಎಂದು ಸಚಿವರ ವಿರುದ್ಧ ಬಸವಕಲ್ಯಾಣ ರೈತರು ಕಿಡಿಕಾರಿದ್ದಾರೆ. ಅತಿವೃಷ್ಟಿಯಿಂದ ಹಾನಿಯಾದ ರೈತರ ಬೆಳೆಗೆ ಪರಿಹಾರ ನೀಡಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಬೆಳೆ ಪರಿಹಾರ ನೀಡುವಲ್ಲಿಯೂ ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ತಾರತಮ್ಯ ಮಾಡಿದ್ದಾರೆ. ಕೇವಲ ಅವರು ಪ್ರತಿನಿಧಿಸುವ ಭಾಲ್ಕಿ ಕ್ಷೇತ್ರಕ್ಕೆ ಮಾತ್ರ ಹಣ ಜಮೆಯಾಗಿದೆ. ಬಸವಕಲ್ಯಾಣ, ಹುಮನಾಬಾದ್ ಹಾಗೂ ಹುಲ್ಸೂರು ಕ್ಷೇತ್ರದ ರೈತರ ಖಾತೆಗೆ ಐದು ಪೈಸೆ ಹಣ ಕೂಡ ಜಮೆಯಾಗಿಲ್ಲ. ಇನ್ನು ಮೂರು ದಿನಗಳ ಒಳಗೆ ರೈತರ ಖಾತೆಗೆ ಹಣ ಜಮೆ ಆಗದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ ರೈತರು. ಅಷ್ಟೆಲ್ಲ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಘೋಷಣೆ ಕೂಗಿ ರೈತ ಸಂಘಟನೆ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಬೆಳೆ ಹಾನಿ ಪರಿಹಾರಕ್ಕೆ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ ರೈತ ಸಂಘಟನೆಯವರು.
ಉಸ್ತುವಾರಿ ಮಂತ್ರಿಗಳಾದಂಥ ಖಂಡ್ರೆ ಸಾಹೇಬರು ಏನಂದ್ರು ನೋಡ್ರಿ, ನಾ ಎಲ್ಲ ಜಿಲ್ಲಾಕ್ ಒಮ್ಮೆ ಏನದ ಪರಿಹಾರ ಇಸ್ಕೊಡ್ತೀನಿ, ಮೂರು ಜಿಲ್ಲೆಗೆ ಬರ್ತದ, ಮೂರು ಜಿಲ್ಲೆ ಮೂರು ತಾಲೂಕ ಬರ್ತದ, ಮೂರು ತಾಲೂಕ ಬರ್ಲಂದ್ರ ಇದು ಏನದ ಭೇದ ಭಾವನೆ ಮಾಡ್ದಂಗೆ ಆಗ್ಯದ. ಅದು ತಾವು ಸ್ವತಃ ವಿಚಾರ ಮಾಡಿ ಸರ್ಕಾರ ಗಮನಕ್ಕೆ ತಂದು ನಮ್ಮ ಉಳಿದಂಥ ಮೂರು ತಾಲೂಕು ರೈತರಿಗೆ ಅನ್ಯಾಯ ಆಗದಂತ ಆಗಲ್ಲಂತಲೇ ವಿಚಾರ ಮಾಡಿ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲಿ ತನಕ ವಿಚಾರ ಮಾಡಿಲ್ಲ. ಇನ್ನೂ ಮೂರು ದಿನದ ಒಳಗಾಗಿ ಪರಿಹಾರಧನ ಈ ಮೂರು ದಿನ ತಾಲೂಕಾಗ ಸಿಕ್ಕಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ಲಕ್ಕೂ ನಾವು ತಯಾರಿದ್ದೆವು.
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲೂವರೆಗೆ ಹೋರಾಟ, ಏತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಸಿರೇ ಹಸಿರು, ಹಸಿರೇ ಹಸಿರು, ಬೇಕೇ ಬೇಕೇ ಬೇಕು,
ನಮ್ಮ ಉಸಿರು, ನಮ್ಮ ಉಸಿರು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.